ಇವತ್ತು ನಮ್ಮ ಜೊತೆ ಆ, ಕನ್ನಡ ಸಂಘದ ಆ, ಜುವಾರಿ ನಗರದ ಅಧ್ಯಕ್ಷರಾದಂತಹ ಶಿವಾನಂದ್ ಬಿಂಗಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಆ ಜುವಾರಿ ನಗರದ ಒಬ್ಬ ಬಡ ಕೂಲಿ ಕಾರ್ಮಿಕನ ಮಗನಾದಂತಹ ಸದಾನಂದ್ ಅವರು ಆ, ಒಂದು ಸಾಧನೆ, ಯಾಕಂದ್ರೆ ನೈಂಟಿ ಏಟ್ ಪರ್ಸೆಂಟ್ ಒಂದು ಅಂಕವನ್ನು ಪಡೆದುಕೊಂಡಂತ, ಎಸ್ ಎಸ್ ಎಲ್ ಸಿ ಅಲ್ಲಿ ನೈಂಟಿ ಏಟ್ ಪರ್ಸೆಂಟೇಜ್ ಅನ್ನ ಪಡೆದುಕೊಂಡಂತ ಅವರ ಬಗ್ಗೆ ಮತ್ತು ಒಂದು ಹೆಮ್ಮೆಯ ಆ ಒಂದು ವಿಷಯವನ್ನ ಏನ್ ಹೇಳಕ್ ಬಯಸ್ತಾರೆ ಅಂತ ಅವ್ರನ್ನ ಕೇಳೋಣ. ಏನ್ ಹೇಳ್ತೀರಾ ಸರ್ ನೀವು?
ಸರ್ ನಮಸ್ಕಾರ. ಆ, ಇವತ್ತಿನ ದಿವಸ ಈ ಗೋವಾ ಕನ್ನಡ ಟಿ ವಿ ಒಂದು ಸ್ಟುಡಿಯೋದಲ್ಲಿ ಬರಲಿಕ್ಕೆ ಕಾರಣಪ್ಪ ಅಂದ್ರೆ, ನಮ್ಮ ಹತ್ತಿರದ ಒಂದು ನಿವಾಸಿ, ಆ, ಜುವಾರ್ ನಗರದ ನಿವಾಸಿಯಾದಂಥ Yamanappa Chalami ಅವರು, ಮೂಲತಃ ಮುದ್ದೇಬಿಹಾಳ ತಾಲೂಕಿನ ತಾರ್ನಾಳದವರು. ಆ, ಅವರು ಕೂಡ ಒಂದು ಗೋವಾದಲ್ಲಿ ಕೂಲಿ ಆ, ಕಾರ್ಮಿಕ ಕಾರ್ಮಿಕರು. ಅವರು ಗೋವಾದಲ್ಲಿ ಅವ್ರನ್ನ ಭಾಳ ಹತ್ತಿರದಿಂದ ನೋಡಿದ್ವಿ. ಗೋವಾದಲ್ಲಿ ಡ್ರೈವರಾಗಿ, ವೃತ್ತಿಯಲ್ಲಿ ಡ್ರೈವರಾಗಿ ಕೆಲಸ ಮಾಡ್ತಾ ಆ, ಬಹಳ ಒಂದು ಕಷ್ಟಪಟ್ಟು ತಮ್ಮ ಮಗನನ್ನ ಓದಿಸ್ಯಾರ. ಅವರು ಪ್ರತಿ ದಿನನೂ ಪರಿಶ್ರಮ ಪಟ್ಟು ನನ್ನ ಮಗ ಒಳ್ಳೆಯ ಅಂಕಗಳನ್ನು ಪಡೆದು ಶಾಲೆಯಲ್ಲಿ ಪಾಸ್ ಆಗಬೇಕು ಅಂಥೇಳಿ, ಅವ್ರಿಗೆ ಆ, ಶಿಕ್ಷಣಕ್ಕೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಿಂದ, ಅವರ ಮಟ್ಟದೊಳಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ, ಸ್ಕೂಲ್ ಫೀಸ್ ಇರ್ಬೋದು, ಏನೇ ಇರ್ಬೋದು, ಒಟ್ಟು ಅವ್ರನ್ನ ಕಲಿಸ್ಬೇಕು, ಒಂದು ಒಳ್ಳೆಯ ಇದನ್ನು ಮಾಡ್ಬೇಕಂತೇಳಿ ಒಂದು ಚಾಲೆಂಜ್ ಆಗಿ ತಗೊಂಡು ಅವ್ರನ್ನ ಇವತ್ತು ಓದಿಸ್ಯಾರ. ಅದರ ಒಂದು ಆ, ಪರಿಣಾಮವಾಗಿ ಇವತ್ತಿನ ರಿಸಲ್ಟು ಎಸ್ ಎಸ್ ಎಲ್ ಸಿ ಒಳಗೆ ತೊಂಬತ್ತು ಶೇಕಡ ತೊಂಬತ್ತೆಂಟು ಆ, ಅಂಕ ಪಡೆದು ಪಾಸಾಗಿದ್ದಾನೆ. ಒಂದು ಟೋಟಲ್ ಇಡೀ ಆ, ಆ, ನಮ್ಮ ದೇಶಕ್ಕೆ ಒಂದು ಮಾದರಿಯಾದಂಥ ವಿಷಯ. ಆ, ಬಡ ಬಡವರ ಮಕ್ಕಳು ಕೂಡ ಒಳ್ಳೆ ಸಾಧನೆ ಮಾಡ್ತಾರೆ. ಬಡತನ ಇಲ್ಲಿ ಲೆಕ್ಕಕ್ಕಿಲ್ಲ. ಅವರ ಒಂದು ಟ್ಯಾಲೆಂಟ್ ಏನಿದೆ, ಅವ್ರ ತಂದೆ ತಾಯಿ ನೀಡುವಂಥ ಒಂದು ಸಹಕಾರ ಏನಿದೆ, ಅದು ಆ, ಬ ಎಷ್ಟೋ ಆ, ಶ್ರೀಮಂತರ ಮಕ್ಕಳು ಫೇಲ್ ಆದ ಉದಾಹರಣೆಗಳಿದ್ದಾವೆ, ಎಷ್ಟೋ ಅನ್- ಅನುಕೂಲಗಳಿದ್ರು ಕೂಡ. ಆ, ಅಂಥ ಒಂದು ಪರಿಸ್ಥಿತಿ ಒಳಗೆ ಎಷ್ಟು ಅನಾನುಕೂಲ ಇದ್ರೂ ಕೂಡ ಸದಾನಂದ ಇವತ್ತಿನ ದಿವಸ ತೊಂಬ ಶೇಕಡ ತೊಂಬತ್ತಷ್ಟು ಅಂಕ ಪಡೆದು ಇಡೀ ಒಂದು ದೇಶಕ್ಕೆ ಮಾದರಿಯಾಗಿದ್ದಾರೆ.